Chris Rodrigue ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಮೊದಲನೇದಾಗಿ advance happy birthday.
Thank you sir, thank you sir.
ನಾಳೆ ನಿಮ್ಮ ಬರ್ಡೇ ಇದೆ, happy birthday. Okay, Sher Kiran Raj ಅವರ ಅಭಿನಯದ ಸಿನಿಮಾ.
ಹಾಂ ಸರ್,
ಸೊ ನಿಮ್ಮ ತಂದೆಯವರೇ ಪ್ರೊಡ್ಯೂಸ್ ಮಾಡಿರುವಂತಹ ಸಿನಿಮಾ.
ಹೌದು
ಮೊದಲ ಬಾರಿಗೆ ನೀವು ಒಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೋತಾ ಇದ್ದೀರಾ.
ಹೌದು ಸರ್.
ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಶೇರ್ ಸಿನಿಮಾದ ಎಕ್ಸ್ಪೀರಿಯನ್ಸ್?
ಶೇರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಸರ್. ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕಂದ್ರೆ ತುಂಬ ಇದೆ, ಕಾಂಟ್ ಎಕ್ಸ್ಪ್ಲೇನ್.
ಹ್ಮ್ ಹ್ಮ್
ಬಟ್ ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ from day one day one ನಾನು ತುಂಬ ನರ್ವಸ್ ಆಗಿದ್ದೆ.
ಓಕೆ,
ಫಸ್ಟ್ ಡೇ ಶೂಟ್ ಅಂದರೆ ಗೊತ್ತಿರಲಿಲ್ಲ ನನಗೆ ಮುಂಚೆ ಯಾವ ಥರ ಸೆಟ್ ಇರುತ್ತೆ, ಯಾವ ಥರ ಜನ ಇರ್ತಾರೆ.
ಹೌದು.
ಡೇ ಒನ್ನಲ್ಲಿ ನಾನು ತುಂಬ ನರ್ವಸ್ ಆಗಿದ್ದೆ. ಅವತ್ತು ಬರ್ತಾ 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 ನಾನು ತುಂಬ ಎಲ್ಲ ಕೋ ಆ್ಯಕ್ಟರ್ಸ್ ಜೊತೆ ಎಲ್ಲ ನಾನು ಮಿಂಗಲ್ ಆಗಿ ದೇ ಅಂದರೆ ಬರ್ತಾ ಬರ್ತಾ ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿದ್ರು.
ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್
ಕಿರಣ್ ಸರ್ ಆಗಿರ್ಬೋದು, ಭುವನ ಮ್ಯಾಮ್ ಆಗಿರ್ಬೋದು, ತುಂಬ ನನಗೆ ಪ್ಯಾಂಪರ್ ಮಾಡಿಕೊಂಡು ಮುಂದ್ಗಡೆ ತಗೊಂಡು ಬಂದರು.
ಹ್ಮ್ ಹ್ಮ್ ಎಸ್, ಅಂದ್ರೆ ಎಲ್ರಿಗೂ ಆಕ್ಟರ್ ಆಗ್ಬೇಕು ಅನ್ನೋದು ಒಂದು ಚೈಲ್ಡ್ಹುಡ್ ಅಲ್ಲೋ ಅಥವಾ ಯಾವುದೋ ಒಂದು ಹೀರೋನ ನೋಡಿ ಇನ್ಸ್ಪೈರ್ ಆಗಿರ್ತೀರಾ, ಅಥವಾ ನಾವು ಈ ತರ ಮಾಡ್ಬೇಕು, ನಾವು ಈ ತರ ಆಗ್ಬೇಕು ಅಂತ ಇರುತ್ತೆ.
ಹೌದು.
ನಿಮ್ಗೆ ಈ ಆಕ್ಟಿಂಗ್, ನಟನೆ ಅನ್ನೋದು ಅದರ ಒಂದು ಆ, ಹುಚ್ಚು ಅಂತಾರಲ್ಲ, ಅದನ್ನ ನೀವು ಅನ್ಕೊಂಡಿದ್ ಯಾವಾಗ, ಯಾವ ವಯಸ್ಸಲ್ಲಿ?
ಹಾಂ, ನಾನು ಮುಂಚೆಯಿಂದ ರೀಲ್ಸ್ ಮಾಡ್ತಿದ್ದೆ, ಟಿಕ್ಟಾಕ್ ಮಾಡ್ತಿದ್ದೆ.
ಹಾ ಹಾ ಹಾ
ಅದನ್ನ ನೋಡಿ ನಮ್ಮ ಅಪ್ಪ ಗಮನಕ್ಕೆ ಹಾಕೊಂಡು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ನನಗೆ.
ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ನಾನು ತುಂಬಾ ಥ್ಯಾಂಕ್ಫುಲ್, ಗ್ರೇಟ್ಫುಲ್ ಆಗಿದ್ದೀನಿ.
ಹಾ ಹಾ
ನಮ್ಮ ಇಡೀ ನಮ್ಮ ಫ್ಯಾಮಿಲಿ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ.
ನಿಮ್ಮ ಫೇವ್ರೇಟ್ ಆಕ್ಟರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ರೀಲ್ಸ್ ಮಾಡ್ಬೇಕು ಮಾಡೋಕ್ಕೂ ಮುಂಚೆನು ಯಾರನ್ನಾದ್ರೂ ನೋಡಿ, ಯಾರಾದ್ರೂ ಆಕ್ಟರ್ನ ನೋಡಿ ಇನ್ಸ್ಪೈರ್ ಆಗಿರ್ತೀರಲ್ವಾ, ಇವ್ರು ಚೆನ್ನಾಗಿ ಮಾಡ್ತಾರಲ್ವಾ, ಈ ಥರದ್ದೊಂದು ಒಂದು ಇರುತ್ತಲ್ವಾ, ಆ ಥರ ಅಂದ್ರೆ ಯಾರು?
ಫೇವ್ರೇಟ್ ಆಕ್ಟರ್ ಅಂತಲ್ಲ, ನನಗೆ ಆಕ್ಷನ್ ಹೀರೋಸ್ ತುಂಬಾ ಇಷ್ಟ.
ಹಾ ಹಾ ಹಾ
ಅಂದ್ರೆ ಇವಾಗ ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಆಕ್ಷನ್ ಮೂವೀಸ್ ಅಂದಾಗ ನನಗೆ ತುಂಬಾ ಇಷ್ಟ ಆಗುತ್ತೆ.
ಓಕೆ, ಅಂದ್ರೆ ನಿಮ್ಮ ಮೊದಲ ಸಿನಿಮಾ ಶೇರ್, ಇದ್ರಲ್ಲಿ ನೀವು ಯಾವ ತರ ಕಾಣಿಸ್ಕೊತೀರಾ, ನಿಮ್ ಪಾತ್ರದ ಹೆಸರೇನು?
ಹೌದು, ನೆಗೆಟಿವ್ ಶೇಡ್ ಇದೆ ಅಂದ್ರೆ ನಾನು fully negative character.
ಹೌದು. ಹ್ಮ್ ಹ್ಮ್ fights actions ಎಲ್ಲ ಇದ್ವಾ ನಿಮ್ಮ ಪಾತ್ರಕ್ಕೆ? Because ನೀವು ಹೇಳಿದ್ರಲ್ವಾ ನಾನು ಆಕ್ಷನ್ ಸಿನಿಮಾಗಳನ್ನ ಜಾಸ್ತಿ ನೋಡ್ತೀನಿ ಅಂತ.
ಹಾ, ಇದೆ.
ಸೊ ಅದರ ಪ್ರಿಪ್ರೇಷನ್ ಹೇಗಿತ್ತು ಅಂದ್ರೆ, ನಾರ್ಮಲ್ ಆಗಿ ಒಂದು ನೆಗೆಟಿವ್ ಶೇಡ್ಸ್ ಅಂತ ಬಂದ ತಕ್ಷಣನೇ ವಿಲನ್ ರಗ್ಗಡ್ ಆಗಿರ್ತಾರೆ, ಒಂದು ಒಂದು ಆಕ್ಷನ್ ಇರುತ್ತೆ, ಆ, ತುಂಬಾ ನೆಗೆಟಿವ್ ಆಗಿ ಕಾಣಿಸ್ತಿರ್ತಾರೆ. ಸೊ ಅದ್ರ ಪ್ರಿಪ್ರೇಷನ್ ಏನಾದ್ರು ಇತ್ತಾ, ಆ ತರದ ಫೈಟ್ಸ್ ಇದಾವ ಅಂತ?
ಹೌದು, ಫೈಟ್ಸ್ ಇದಾವೆ ಸರ್. ಬಟ್ ನನ್ನ ಒಂದು ಕ್ಯಾರೆಕ್ಟರ್ ಹೆಂಗಿದೆ ಅಂದ್ರೆ
ಹ್ಮ್.
ಫುಲ್ಲಿ ಇಡೀ ಮೂವಿನ ಚೇಂಜ್ ಮಾಡಿಬಿಡುತ್ತೆ ಲಾಸ್ಟಲ್ಲಿ.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಟರ್ನಿಂಗ್ ವ್ಯೂ ಪಾಯಿಂಟ್ ಇದೆ ನಂದು ಕ್ಯಾರೆಕ್ಟರ್.
ಹ್ಮ್ ಹ್ಮ್. ಹ್ಮ್ ಹ್ಮ್
ಈ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡೋಕ್ಕೆ ತುಂಬಾ ಡೈರೆಕ್ಟರ್ ಆಗಲಿ, ಡಿ ಒ ಪಿ ಆಗಲಿ ತುಂಬಾ ನನಗೆ ಕಷ್ಟಪಟ್ಟು ಇದು ಸ್ಕ್ರಿಪ್ಟ್ನ ರೆಡಿ ಮಾಡಿ ನನಗೆ ಬಿಲ್ಡ್ ಮಾಡೋಕ್ಕೆ ಇದು ತುಂಬಾ ಒಂದು ನನಗೆ ಅಪರ್ಚುನಿಟಿ ಅನ್ಕೊ ಅನ್ಕೊಳ್ತೀನಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ನೀವು ಹೇಳಿದ್ರಿ ನಾನು ಮೊದಲೆಲ್ಲ ರೀಲ್ಸ್ ಮಾಡ್ತಿದ್ದೆ, ಸೊ ನಮ್ಮಪ್ಪ ಪ್ರೊಡ್ಯೂಸ್ ಮಾಡ್ತಿರ್ಬೇಕಾದ್ರೆ ನನ್ನ ಮಗನು ಚೆನ್ನಾಗಿ ಆಕ್ಟ್ ಮಾಡ್ತಾನೆ, ಅವನಿಗೊಂದು ಆಪರ್ಚುನಿಟಿ ಕೊಡೋಣ ಅಂತ ಕರೆದಿದ್ರು ಅಂತ. ಬಟ್ ನಿಮ್ಗೆ ಈಗ ಫಾರ್ ಎಕ್ಸಾಂಪಲ್ ಯಾರೇ ಆಗ್ಲಿ ನಿಮ್ ತಂದೆನೇ ಪ್ರೊಡ್ಯೂಸರ್ ಮಾಡ್ತಿದ್ದಾರೆ ಅಂದಾಗ ನೀವು ನೀವೇ ಹೀರೋ ಆಗಿ ಲಾಂಚ್ ಆಗಿ ಆ ಥರನೂ ಮಾಡ್ಬೋದಿತ್ತು. ಬಟ್ ಅವರು ಯಾವ್ದೋ ಒಂದು ಪಾತ್ರದ ಮೂಲಕ ಪರಿಚಯಿಸೋಣ ಫಸ್ಟ್, ಇದ್ರಿಂದ ಇದರಿಂದ ಆಡಿಯನ್ಸ್ನ ಅವನು ಸೆಳೀಲಿ ಅನ್ನೋದು ಉದ್ದೇಶದಲ್ಲಿ ಹೇಳಿರ್ತಾರೆ.
ನನ್ನ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡಿ ನಮ್ಮ ಡೈರೆಕ್ಟರ್ನ ನನಗೆ ಈ ಪಾತ್ರವನ್ನು ಕೊಟ್ಟಿದ್ದಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಅಂದ್ರೆ one type full negative role ನನ್ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅವ್ರ ಅನಿಸುವಿಕೆ.
ಹ್ಮ್ ಹ್ಮ್ ಓಕೆ, ನಿಮ್ಗೆ ಏನ್ ಇಷ್ಟ ಆಯ್ತು ನಿಮ್ ಪಾತ್ರದಲ್ಲಿ? ಅಂದ್ರೆ ಆಪ್ಷನ್ ಅಂದ್ರೆ ಇರುತ್ತೆ ನಿಮ್ಮಲ್ಲಿ, ಬಟ್ ಅವ್ರು ಹೇಳಿದಾಗ ನಿಮ್ಗೆ ಏನ್ ಇಷ್ಟ ಆಯ್ತು? ನೀವು ನೀವು ನೋ ಅನ್ಬೋದಿತ್ತೇನೋ, ಬಟ್ ನಿಮ್ಗೆ ಏನ್ ಇಷ್ಟ ಆಗಿ ಒಪ್ಕೊಂಡ್ರಿ ಈ ಪಾತ್ರನ?
ಹೌದು, ಇವಾಗ ನನ್ಗೆ ಇದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕಾಗಿಲೇ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಅವ್ರಿಗೆ.
ಹಾ. <laughs> ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಅಕ್ಸೆಪ್ಟ್ ಮಾಡಿದೆ ಇದು ಪಾತ್ರನ.
Okay, first day of shoot ಬಗ್ಗೆ ಹೇಳ್ತಿದ್ರಿ. ನಿಮ್ಮ ಫಸ್ಟ್ ಡೇ ಆಫ್ ಶೂಟ್ ಯಾರ ಜೊತೆ ಇತ್ತು, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು?
ಫಸ್ಟ್ ಡೇ ನಾನು ಸಿಂಗಲ್, ನಾನು ಒಬ್ಬನೇ ಇದ್ದೆ.
ಹ್ಮ್ ಹ್ಮ್
ನಂದು ಸ್ವಲ್ಪ ಸೀನ್ಸ್ ತಗೊಂಡ್ರು ಫಸ್ಟ್ ಡೇ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬಾ ನರ್ವಸ್ ಆಗಿದ್ದೆ.
ಹ್ಮ್ ಹ್ಮ್
I was trying to do, but ನನ್ ನನ್ನಿಂದ ಆಗ್ತಿರ್ಲಿಲ್ಲ ಅದು.
ಹ್ಮ್ ಹ್ಮ್ ಆ ನರ್ವಸ್ನೆಸ್ ಇಂದ. ಹೌದು.
ನರ್ವಸ್ನೆಸ್ ತುಂಬಾ ಇತ್ತು, ತುಂಬಾ ಜನ ಇದ್ರು, ಅಂದ್ರೆ ಫುಲ್ ಕ್ರೌಡ್ ಇತ್ತು.
ಹ್ಮ್ ಹ್ಮ್
ಸೊ ಆಮೇಲೆ ಬರ್ತಾ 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 ನನಗೆ ಎಲ್ಲ ನಮ್ಮ ಇಡೀ ನಮ್ಮ ಶೇರ್ ತಂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ರು.
ಹ್ಮ್ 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 ಓಕೆ, ಸಿನಿಮಾ ಶೂಟಿಂಗ್ ಟೈಮಲ್ಲಿ ಆ ಇವಾಗ್ಲೂ ನೆನಪಿರುವಂತ ಸೀನ್ಸ್ ಯಾವ್ದಾದ್ರು ಇದೆಯಾ? ಇವತ್ತು ಕೂಡ ಆ ಸೀನ್ ನೆನ್ಸ್ಕೊಂಡ್ರೆ ಅಯ್ಯೋ ಒಂಥರ ಜುಮ್ ಅನ್ಸುತ್ತೆ, ಅಥವಾ ಅದ್ ಸಖತ್ತಾಗಿ ಬಂತು, ತುಂಬಾನೇ ಖುಷಿ ಕೊಟ್ಟು, ಆ ತರದ್ ಏನಾದ್ರು?
ಹಾ, ತುಂಬಾ ಸೀನ್ಸ್ ಇದೆ ಸರ್, ತುಂಬಾ ಕಷ್ಟಪಟ್ಟು ಮಾಡಿದೀವಿ.
ಹೌದು. ಹಾ
ಬಟ್ ಹೇಳ್ ಹೇಳ್ಬೇಕಂದ್ರೆ ಎಕ್ಸ್ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ.
ಹಾ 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 ನೀವು ಜಾಸ್ತಿ ಯಾವ್ದು ಎಂಜಾಯ್ ಮಾಡಿದ್ರಿ? ಕಿರಣ್ ರಾಜ್ ಸರ್ ಜೊತೆ ಇದ್ದಿದ್ದು ಆಕ್ಷನ್ ಸೀಕ್ವೆನ್ಸ್ಗಳ ಅಥವಾ ಇನ್ನೂ ಬೇರೆ ನಿಮ್ದೇ ಇರುವಂತ ಡೈಲಾಗ್ಸ್ಗಳ?
ಇಂಟೆನ್ಸ್ ಸೀನ್ ನಂದು ಕಿರಣ್ ಸರ್ ತುಂಬಾ ಇದೆ.
ಹಾ ಹಾ
ಬಟ್ ಇದು ಒಂದು ಹೇಳಕ್ ಬಯಸ್ತೀನಿ, when I was contacting my eyes with him, ಅವತ್ತು ತುಂಬಾ ಭಯ ಆಯ್ತು ನನಗೆ.
ಹ್ಮ್ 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 ಹ್ಮ್
ಅಂದ್ರೆ ನನ್ ನನ್ಗೆ ಅವ್ರಿಗೆ ಫುಲ್ ಒಂಥರ ಇಂಟೆನ್ಸ್ ಶೂಟ್ ಇತ್ತದು.
ಹ್ಮ್ ಹ್ಮ್
ಅಂದ್ರೆ ಫುಲ್ ಅಪೋನೆಂಟ್. ಇವಾಗ ನಾನು ಅವ್ರ ಅಪೋನೆಂಟ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ.
ಹ್ಮ್ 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 ಹೌದು.
ಸೊ ಅದಕ್ಕೆ ಅವತ್ ನಾನು ನೋಡಕ್ ಆಗಿರ್ಲಿಲ್ಲ ನನ್ಗೆ ಅವ್ರ ಕಣ್ಣಲ್ಲಿ. ಅಂದ್ರೆ ಭಯ, ಸೀನಿಯರ್ ಅವರು, ಆ ತರ ನಾನು ಮಾಡ್ಬೇಕಾ ಇಲ್ವಾ, ಅಂದ್ರೆ ಅದು ಒಂದು ಭಯ ಇತ್ತು.
ಹ್ಮ್ ಹ್ಮ್ ಹೌದು. ಹಾ. ಹ್ಮ್ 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 ಅಂದ್ರೆ ಈಗ ಹಾ.
ಬಟ್ he ಟೋಲ್ಡ್ ಮೀ, ಇರ್ಲಿ ಮಾಡು ಅಂತ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ರು ಕಿರಣ್ ಸರ್.
ಹ್ಮ್ ಸಿನಿಮಾದಲ್ಲಿ ಆ, ನಿಮ್ಮ ಜೊತೆಗೆ ಇನ್ನೂ ಹಲವಾರು ನೆಗೆಟಿವ್ ಕ್ಯಾರೆಕ್ಟರ್ಸ್ಗಳು ಇದಾರೆ ಅಂತ ಕಾಣಿಸುತ್ತೆ. Because teaser ನೋಡಿದ್ರೆ ಆ ಒಂದು ನಾಲ್ಕೈದು ಜನ ನೆಗೆಟಿವ್ ರೋಲ್ ಇರೋರು ಕಾಣಿಸ್ತಾ ಇದ್ದಾರೆ. ಅದರಲ್ಲೂ ಯಶ್ ಶೆಟ್ಟಿ ಅವರು, ಆಮೇಲೆ ತುಂಬಾ ಜನ ತುಂಬಾ ಸೀನಿಯರ್ ಅವರು ನಿಮ್ಗೂ ಕಂಪೇರ್ ಮಾಡಿದ್ರೆ.
ಹೌದು ಹೌದು ಹೌದು
ಸೊ ಅವ್ರು ನಾನು ಇನ್ ಟರ್ಮ್ಸ್ ಆಫ್ ಪಾತ್ರದ ಬಗ್ಗೆ ಹೇಳೋದಾದ್ರೆ ಅವ್ರ ಪಾತ್ರದ ಜೊತೆಗೂ ಕೂಡ ನೀವು ಟ್ರಾವೆಲ್ ಆಗ್ತಾ ಇರ್ತೀರಾ.
ಹೌದು.
ಬಟ್ ಆ ತರದ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಅವ್ರು ಇರ್ಬೇಕಾದ್ರೆ ನಿಮ್ ನೆಗೆಟಿವ್ ನೀವು ಕೂಡ ನೆಗೆಟಿವ್ ಪಾತ್ರ ಮಾಡ್ತಿದ್ರ, ಏ ನಾನು ರಿಜಿಸ್ಟರ್ ಆಗ್ತೀನಿ ಸ್ಟಿಲ್, ಆದ್ರೂ ಕೂಡ ಆಡಿಯನ್ಸ್ ನನ್ ನನ್ನ ಪಾತ್ರ ಇಷ್ಟ ಆಗುತ್ತೆ ಅಂತ ಯಾವಾಗ ಯಾವಾಗ ಅನ್ಸಿದ್ ನಿಮ್ಗೆ? ಅದ್ರ ಪ್ರಿಪ್ರೇಷನ್ ಏನಿತ್ತು, ಹೇಗಿತ್ತು?
ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನನ್ನ ಪಾತ್ರಕ್ಕೆ ಜನ ಪ್ರೀತಿ ಮಾಡ್ತಾರಂತ ಅನ್ಸುತ್ತೆ.
ಹ್ಮ್ ಹ್ಮ್
But it's very difficult to explain. ತುಂಬಾ ಕಷ್ಟ ಇತ್ತು ನನಗೆ ಮುಂಚೆ. ಇದು ತುಂಬಾ ಈಸಿ ಅನ್ಕೊಳ್ತೀವಿ ನಾವು ಆಕ್ಟಿಂಗ್ ಮಾಡೋದು, ಕ್ಯಾಮ್ರಾನ ಫೇಸ್ ಮಾಡೋದು ತುಂಬಾ ಕಷ್ಟ ಇದೆ ಸರ್ ಅದು.
ಹೌದು. ಓಕೆ, ಆ ರೀಲ್ಸ್ ಮಾಡಿದಷ್ಟು ಈಸಿ ಅಲ್ಲ.
ಹೌದೌದು, ರೀಲ್ಸ್ ಮಾಡೋದಷ್ಟು ಈಸಿ ಇಲ್ಲ.
ಯಾಕಂದ್ರೆ ಜನರಲ್ ಆಗಿ ಅನ್ಕೋತಾರಲ್ಲ, ಈಗ ರೀಲ್ಸ್ ಮಾಡಿದವರೆಲ್ಲ ಆಕ್ಟ್ ಆಕ್ಟ್ ಮಾಡ್ಬೋದು ಅಂತ ಅನ್ಕೋತಾರೆ.
ಹಾ ಹೌದು, ಆಕ್ಟ್ ಎಲ್ಲರೂ ಮಾಡ್ಬೋದು ಅಂತ ಅನ್ಕೊಳ್ತೀವಿ, but it's very difficult to do.
<laughs> Okay, ಸಿನಿಮಾದ ಆಕ್ಟಿಂಗ್ ಜೊತೆಗೆ ನಿರ್ಮಾಣ ಕೂಡ ಇತ್ತು ನಿಮ್ ತಂದೆಯವ್ರದ್ದು. ಸೊ ಆ ಪ್ರೊಡಕ್ಷನ್ ಎಲ್ಲ ಹೆಂಗ್ ನೋಡ್ಕೋತಿದ್ರಿ? ನೀವೇನಾದ್ರೂ ಇನ್ವಾಲ್ವ್ ಆಗ್ತಿದ್ರಾ?
ಇಲ್ಲ ಸರ್, ನಾನು ಅದ್ರಲ್ಲೆಲ್ಲ ಏನ್ ನಂದು ಇನ್ವಾಲ್ವ್ಮೆಂಟ್ ಇರ್ಲಿಲ್ಲ.
ಹಾ. ಹ್ಮ್.
ನನ್ನ ಕೆಲಸ ಬರೀ ಆಕ್ಟಿಂಗ್ ಮಾಡೋದು ಅಷ್ಟೇ.
ಓಕೆ,
ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ನನ್ನ ಕೆಲಸ.
ನಿಮ್ಗೆ ಏನಾದ್ರು ವಾವ್ ಅನ್ಸ್ತಾ ಸಿನಿಮಾದ ಸೆಟ್ ಎಲ್ಲ ನೋಡ್ಬೇಕಾದ್ರೆ, ಅಥವಾ ಹಿಂಗೆಲ್ಲ ಇರುತ್ತ ಸಿನಿಮಾ ಅಂತ ಯಾವಾಗಾದ್ರೂ ಅನ್ಸಿದ್ಯಾ?
ಹೌದು, ಅನ್ಸಿದೆ ಡೆಫಿನೆಟ್ ಆಗ್ಲಿ.
ಹಾ.
ನ್ಯೂ ಕಮರ್ ಅಂದ್ರೆ ಫಸ್ಟ್ ಟೈಮೇ ನೋಡಿರ್ತೀನಲ್ಲ ನಾನು ಸೆಟ್ ಎಲ್ಲ.
ಹೌದೌದು. ಹ್ಮ್ ಹ್ಮ್
ಸೊ ನಂಗೆ ಅನ್ಸ್ತು, ಈ ತರ ಎಲ್ಲ ಇರುತ್ತಾ ಸೆಟ್ ಅಲ್ಲಿ.
ಹ್ಮ್
ಸೆಟ್ ಅಂತಾನೆ ನನ್ಗೆ ಅವತ್ತು ಗೊತ್ತಾಯ್ತು ಡೇ ಒನ್.
ಹ್ಮ್ ಹ್ಮ್
ಇದು ಶೂಟಿಂಗ್ ಪ್ಲೇಸ್ಗೆ ಸೆಟ್ ಅಂತಾರಂತ ಅವತ್ತೇ ಗೊತ್ತಾಗಿದ್ದು ನನಗೆ.
ಓಕೆ, ನಿಮ್ ತಂದೆಯವ್ರ ಕಡೆಯಿಂದ ನಿಮಗ್ ಬಂದಂತ ಕಾಂಪ್ಲಿಮೆಂಟ್ಸ್ ಏನಿತ್ತು, ಅಥವಾ ಅವ್ರು ಏನಾದ್ರು ಇನ್ಪುಟ್ಸ್ ಕೊಡ್ತಾ ಇದ್ರಾ, ಹಿಂಗ್ ಮಾಡು ಹಿಂಗ್ ಮಾಡು ಚೆನ್ನಾಗ್ ಆಗ್ತಿದೆ, ಇನ್ ಸ್ವಲ್ಪ ಏನಾದ್ರು ಆ ಥರದ್ದು ಏನಾದ್ರು?
ಒಂದ್ ಮಾತು ಹೇಳ್ಬೇಕಂದ್ರೆ ನಾನು ನನ್ಗೆ ನಮ್ಮ ಅಪ್ಪನ್ಗೆ ಕಂಡ್ರೆ ಅಂದ್ರೆ I can't act in front of him.
Okay okay
ಹಾ, ಅಂದ್ರೆ ಆಕ್ಟ್ ಮಾಡ್ತೀನಿ, ಬಟ್ ಸಿಗರೆಟ್ ಸೀನ್ ಆಗಿರ್ಬೋದು, ಅಂದ್ರೆ ಇವಾಗ ಹುಡುಗಿಯರ್ ಜೊತೆ ಇರೋದ್ ಸೀನ್ ಆಗಿರ್ಬೋದು, I can't do in front of him.
<laughs>
ಅಂದ್ರೆ ಸ್ವಲ್ಪ ಭಯ ಆಗುತ್ತೆ ತಂದೆ ಅಂದ್ರೆ.
ಓಕೆ. ಹ್ಮ್ ಹ್ಮ್ ಅವ್ರೇನ್ ಹೇಳ್ತಾ ಇದ್ರು? ಅವ್ರೇನಾದ್ರು ಈಗ ಒಂದ್ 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 ದಿನ ಶೂಟ್ ಆಗಿದೆ ಅಂದಾಗ ಆನ್ಲೈನ್ ಎಡಿಟಿಂಗ್, ಸ್ಪಾಟ್ ಎಡಿಟಿಂಗ್ ಎಲ್ಲ ನೋಡಿರ್ತಾರೆ.
ಹೌದೌದು,
ಅವರು ನೆಕ್ಸ್ಟ್ ಡೇ ಬಂದಾಗ ಈ ಸೀನ್.
ಅದು ತುಂಬಾ ಚೆನ್ನಾಗಿ ಮಾಡ್ತಿದೀಯ ಅಂತ ಸ್ವಲ್ಪ ಹೇಳ್ತಿದ್ರು.
ಹಾ ಹಾ Okay.
But I never saw in ಅದು ಮಾನಿಟರ್ ಅಲ್ಲಿ ನಾನು ನೋಡ್ತಿರ್ಲಿಲ್ಲ. ಡೈರೆಕ್ಟ್ ನಮ್ ಡೈರೆಕ್ಟರ್ ಅಂತಿದ್ರು, ಯಾವತ್ತು ಶೂಟ್ ಆದ್ಮೇಲೆ ಸೀನ್ ಆದ್ಮೇಲೆ ನೆವರ್ ಸೀನ್ the monitor.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಏನಂತಾರೆ ಅದನ್ನ, ಅದು ಬ್ಯಾಡ್ ಹ್ಯಾಬಿಟ್ ಅಂತ ಅವ್ರು ಹೇಳಿದ್ರು ನನಗೆ.
ಓಕೆ, ಅವ್ರ ಥರ ಅವರು ಆ ನಂಬಿಕೆ ಅದು.
ಹೌದು, ನೋಡ್ತಿರ್ಲಿಲ್ಲ ನಾನು.
ಸೊ ನೀವು ಅದನ್ನೇನು ನೋಡ್ತಿರ್ಲಿಲ್ಲ? ಡೈರೆಕ್ಟರ್ ಏನ್ ಹೇಳ್ತಾರೆ ಓಕೆ ಅಂದ್ರೆ ಓಕೆ.
ಹೌದು, ಡೈರೆಕ್ಟರ್ ಏನ್ ಹೇಳ್ತಾರೆ ಅಷ್ಟೇ ನಾನು ಕೇಳೋದು.
ಓಕೆ, ಸೆಟ್ಟಲ್ಲಿ ನಿಮ್ಗೆ ಯಾರು ಜಾಸ್ತಿ ಟೀಚ್ ಮಾಡ್ತಿದ್ಯಾರು ಅಥವಾ ನಿಮ್ಗೆ ಗೈಡ್ ಮಾಡ್ತಿದ್ಯಾರು?
ಇಡೀ ನನ್ನ ಶೇರ್ ತಂಡ ನಾನು ಟೀಚ್ ಮಾಡಿದ್ದೆ Entire team ಎಲ್ಲರೂ.
ಎಂಟೈರ್. ಹ್ಮ್ ಹ್ಮ್
ಲೈಟ್ ಮ್ಯಾನ್ ಆಗಿರ್ಬೋದು, ಲೈಟ್ ಮ್ಯಾನ್ ಹೇಳ್ತಿದ್ರು ನೀನ್ ಈ ತರ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಸಖತ್ತಾಗಿ ಕಾಣಿಸ್ತೀಯ, ಈ ತರ ಮಾಡು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ಗೆಲ್ಲರೂ ಬುದ್ಧಿ ಮಾತ ಹೇಳಿ ನನ್ಗೆ ತುಂಬಾ ಪ್ರೋತ್ಸಾಹ ಮಾಡಿ ಪುಷ್ ಮಾಡಿ ಕಂಪ್ಲೀಟ್ ಮಾಡಿದೀವಿ ಸಿನಿಮಾನ.
ಎಸ್, ಸಿನಿಮಾದಲ್ಲಿ ಹಲವಾರು ಜನ ಹಿರಿಯ ನಟರು ಇದ್ದಾರೆ, ಆಗ್ಲೇ ನಾನು ಹೇಳ್ದಾಗೆ. ಅವ್ರ ಕಡೆಯಿಂದ ಬಂದಂತಹ ಕಾಂಪ್ಲಿಮೆಂಟ್ಸ್ ಏನಿತ್ತು, ಅವರು ನಿಮ್ಗೆ ಏನ್ ತಿ- ಹೇಳ್ತಿದ್ದಂತಹ ಕರೆಕ್ಷನ್ಸ್ ಏನಾದ್ರು ಹೇಳ್ತಾ ಇದ್ರಾ? ಯಶ್ ಶೆಟ್ಟಿ ಅವರಾಗಿರ್ಬೋದು, ಆ ಕಿರಣ್ ರಾಜ್ ಅವರಾಗಿರ್ಬೋದು, ಈ ತರ ತಂಡ ಆಗಿರ್ಬೋದು, ಏನಾದ್ರು ಹೇಳ್ತಿದ್ರಾ?
ಹೌದು,
ಅವ್ರು ಕೊಟ್ಟಂತ ಕಾಂಪ್ಲಿಮೆಂಟ್ಸ್ ಏನಾದ್ರು?
ಆಬ್ವಿಯಸ್ಲಿ ಇವಾಗ ನಾನು ನ್ಯೂ ಕಮ್ಮರು, ನನಗೆ ಎಷ್ಟು ಬರುತ್ತೆ ನಾನು ಅಷ್ಟು ಟ್ರೈ ಮಾಡ್ತಿದ್ದೆ.
ಹೌದು.
ಬಟ್ I was back, ಅಂದ್ರೆ ನನಗೆ ಅವ್ರಿಗಿಂತ ನಾನು ತುಂಬಾ ಚಿಕ್ಕವನು.
ಹ್ಮ್ ಹ್ಮ್
ಎಲ್ ಎಲ್ಲಾದ್ರೂ ನನಗೆ ಅವ್ರು ಟೀಚ್ ಮಾಡೇ ಮಾಡ್ತಾರೆ, ಮಾಡಿದಾರೆ ಆಲ್ರೆಡಿ.
ಹೌದೌದು. ಹ್ಮ್ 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 ಓಕೆ, ಅಂದ್ರೆ ನೀವು ಹೇಳ್ತಿದ್ರಿ ಅಂದ್ರೆ ಸೆಟ್ ಅಂದ್ರೆ ತುಂಬಾ ಭಯ ಇರೋದು ಆ ತರ ಈ ತರ, ಬಟ್ ಬರ್ತಾ ಬರ್ತಾ ಕಂಫರ್ಟ್ ಆದೆ ಅಂತ.
ಅದನ್ನ ಹೇಳೋದು.
ನಿಮ್ಗೆ ಸೆಟ್ ಅಲ್ಲಿ ಎಂಟೈರ್ ಶೂಟ್ ಅಲ್ಲಿ ಯಾವತ್ತಾದ್ರೂ ಒಂದು ಫನ್ನಿ ಇನ್ಸಿಡೆಂಟ್ ಏನಾದ್ರೂ ನಡೆದಿದ್ಯಾ, ತುಂಬಾ ನಗುವಂಥದ್ದು ಅಥವಾ ಏನಾದ್ರು ಆ ಥರದ್ದು ಏನಾದ್ರು ಒಂದು?
ಈ ಸಿನಿಮಾಲಿ ಕಾಮಿಡಿ ಕಾಮಿಡಿ ಸೀನ್ಸ್ ತರ ಏನೂ ಇಲ್ವೇ ಇಲ್ಲ.
ಹ್ಮ್ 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 ಹ್ಮ್
ಫುಲ್ ಇಂಟೆನ್ಸ್ ಮೂವಿ ಅಲ್ವಾ, ಅಂದ್ರೆ ಕಾಮಿಡಿ ನನ್ ಜೊತೆ ಏನ್ ಆ ತರ ಏನ್ ಆಗಿಲ್ಲ.
ಓಕೆ, ಅಂದ್ರೆ ನೀವು ಹೇಳಿದ್ರಿ ರೀಲ್ಸ್ ಮಾಡ್ತಿದ್ರಿ ಅಂತ, ಬಟ್ ಸಿನಿಮಾಗೆ ಬರ್ಬೇಕು ಅನ್ ಅಂತ ಹೇಳಿದಾಗ, ಅಂತ ನೀವು ಡಿಸೈಡ್ ಮಾಡಿದಾಗ ಅದಕ್ಕೇನಾದ್ರೂ ಸಪ್ರೇಟ್ ಕೋರ್ಸು ಅಥವಾ ಟ್ರೈನಿಂಗು ಕ್ಲಾಸಸ್ ಏನಾದ್ರು ತಗೊಂಡ್ರ ಅಥವಾ ವರ್ಕ್ಶಾಪ್ ಇತ್ತಾ ಏನಾದ್ರು?
ವರ್ಕ್ಶಾಪ್ ಅಂತ ಹೋದಾಗ ನನ್ಗೆ ಮೂವಿ ಸ್ಟಾರ್ಟ್ ಮಾಡ್ಬೇಕು ಅಂತೇಳಿ ಪ್ರೊಡ್ಯೂಸರ್ಸರು ಮತ್ತೆ ಡೈರೆಕ್ಟರ್ಸರು ಇಬ್ರು ಡಿಸ್ಕಸ್ ಮಾಡ್ಬಿಟ್ಟು ಆಲ್ರೆಡಿ ಡೇಟ್ ಸೆಟ್ ಮಾಡಿದ್ರು, ಇಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಗ್ಬೇಕಂತ.
ಹ್ಮ್ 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 ಹ್ಮ್
ಸೊ ನನಗೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಗ್ಯಾಪ್ ಅಲ್ಲಿ ನಾನು ಸ್ವಲ್ಪ ನನಗೆ ಪ್ರಸಿದ್ಧ ಸರ್ ವರ್ಕ್ಶಾಪ್ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಯಶಸ್ವಿನಿ ಮ್ಯಾಮ್ ಅಂತ ಅವ್ರು ತುಂಬಾ ನನಗೆ ಮೋಟಿವೇಟ್ ಮಾಡಿ, ನನಗೆ ಮಾತಾಡ್ಲಕ್ ಬರ್ತಿರ್ಲಿಲ್ಲ.
Okay.
She is the main character who ನನಗೆ ಇಷ್ಟು ಪ್ರೋತ್ಸಾಹ ಮಾಡೋಕ್ಕೆ ಅವರೇ ಮೇನ್. ನನಗೆ ಮಾತಾಡೋಕೆ ಬರ್ತಿರ್ಲಿಲ್ಲ.
ಹ್ಮ್
ನನಗೆ ಬೆಳಿಗ್ಗೆ six o'clock she used to take me to lake, Hebbal lake.
hmm hmm
ಅಲ್ಲಿ ಹೋಗ್ಬಿಟ್ಟು ನನಗೆ ಗಚ್ಚ ಗಚ್ಚಿ she used to tell me to shout.
ಹ್ಮ್ ಹ್ಮ್ ಹೌದೌದು
ಅಂದ್ರೆ ಇದು ಕ್ಲಿಯರ್ ಆಗಬೇಕು, ನೀನು ಮಾತಾಡಬೇಕು, ನಿನಗೆ ಡೈಲಾಗ್ಸ್ ಇರುತ್ತೆ, ನೀನು ಕರೆಕ್ಟಾಗಿ ಮಾ ಡೈಲಾಗ್ಸ್ನ ಸ್ಪೆಲ್ ಮಾಡಬೇಕು.
ಹೌದು.
ಇದನ್ನ ಇದು ವರ್ಕ್ಶಾಪ್ ಹಾಕಿದ್ರು. ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಹೋಗಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಯಶಸ್ವಿನಿ ಮ್ಯಾಮ್ ಜೊತೆ.
ಓಕೆ, ಓವರ್ ಆಲ್ ಆಗಿ ಸಿನಿಮಾ ಕಂಪ್ಲೀಟ್ ಆಗಿದೆ.
ಹೌದು.
ನೀವು ನೋಡಿದಾರ ಸಿನಿಮಾನ?
ಇಲ್ಲ ಸರ್, ಇನ್ನೂ ನೋಡಿಲ್ಲ.
ನಿಮ್ ತಂದೆಯವ್ರು ನೋಡಿರ್ತಾರೆ. ಬಟ್ ನಿಮ್ ಫ್ಯಾಮಿಲಿಯವ್ರು ಏನ್ ಹೇಳ್ತಾ ಇದ್ರು ನೀವು ಶೂಟಿಂಗ್ ಹೋಗ್ಬೇಕಾದ್ರೆ, ಅಥವಾ ಅವ್ರ ಬಗ್ಗೆ ಅವರು ಅವ್ರ ಜೊತೆ ನಿಮ್ ತಂದೆಯವ್ರು ಏನಾದ್ರು ಹಂಚ್ಕೊಂಡಾಗ ಅವ್ರ ರಿಯಾಕ್ಷನ್ಸ್ ಏನಾದ್ರು ಕೇಳ್ತಾ ಇದ್ರ, ಚೆನ್ನಾಗ್ ಮಾಡ್ತಿದಾನ ಇಲ್ವಾ ಅಂತ ಏನಾದ್ರು ಕೇಳ್ತಾ ಇದ್ರ?
ನೋಡಿರ್ಬೋದು. ಹೌದು, ನಮ್ಮ ತಂದೆ ಹೇಳ್ತಿದ್ರು ತುಂಬಾ ಚೆನ್ನಾಗಾಗಿದೆ ಮೂವಿ ಅಂತ.
ಹ್ಮ್
ಸೊ ನಾನು ನೋಡ್ಬೇಕಂತ ಇದ್ದೀನಿ, but he was telling me ಇವಾಗ ನೀನ್ ನೋಡೋದು ನೆಸೆಸರಿ ಇಲ್ಲ, ನೀನ್ ಡೈರೆಕ್ಟ್ ಪ್ರೀಮಿಯರ್ ಶೋ ಅಲ್ಲೇ ನೋಡ್ಬಿಡು ಅಂತ.
ಹ್ಮ್ ಅಲ್ಲ, ವ- ಮನೆಯವ್ರು ಬೇರೆ, ನಿಮ್ಮ ಅಕ್ಕ, ಆ, ತಂಗಿ, ಅಮ್ಮ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ first day shoot ಹೋಗ್ಬೇಕು?
ಹಾ, they are very excited to see the movie.
ಹಾ ಹಾ ಅವರು ಯಾರು ನೋಡಿಲ್ಲ, ಬಟ್ ನಂಬಿಕೆ ಅಂತೂ ಇದೆ, ಆ, ನಮ್ಮ ಮಗ ಚೆನ್ನಾಗ್ ಮಾಡಿರ್ತಾನೆ ಅಂತ.
ಯಾರು ನೋಡಿ ನಂಬಿಕೆ ಅಂತೂ ಇದೆ, ಫುಲ್ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನಿಸ್ತು.
ಓಕೆ, ಸಿನಿಮಾ ಯಾವಾಗ ರಿಲೀಸ್ ಸರ್? ಮತ್ತೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ ತಂದೆಯವರು ಹೇಳಿದಾರೆ,
ಇಲ್ಲ, ಪ್ರೊಡ್ಯೂಸರ್ ಸರ್, ಡೈರೆಕ್ಟರ್ ಸರ್ ಗೊತ್ತು, ನನಗೆ ಅಷ್ಟು ಐಡಿಯಾ.
ಅವ್ರು ಹೇಳಿದಾಗ ಯಾವಾಗ ಅಂದ್ರೆ ಅದು.
ಹೌದು
ಈಗ ಪ್ರಮೋಷನ್ ಅಲ್ಲಿ ಬ್ಯುಸಿ ಇದ್ದೀರಾ.
ಹೌದು.
ಓಕೆ, ಮುಂದಿನ ಪ್ರಾಜೆಕ್ಟ್ಸ್ಗಳೇನಾದ್ರು ಇನ್ನೂ ಪ್ಲಾನ್ ಮಾಡ್ತಿದ್ದೀರಾ ಅಥವಾ ಏನ್ ನಡೀತಿದೆ?
ಇಲ್ಲ ಸರ್, ಇನ್ನೂ ನನಗೆ ಯಾವುದೋ ಆಫರು ಬರಲಿಲ್ಲ, ಮತ್ತೆ ನಮ್ದು ಇನ್ನೂ ಇನ್ನೂ ಪ್ಲಾನ್ ಇಲ್ಲ ಇದು ರಿಲೀಸ್ ಆಗೋವರೆಗೆ.
ಹ್ಮ್ ಹ್ಮ್ ಹಾ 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 ನಿಮ್ಗೆ ಏನಾದ್ರು ಇದೆಯಾ ಡ್ರೀಮ್ ಆಕ್ಟರ್ ಜೊತೆ ವರ್ಕ್ ಮಾಡ್ಬೇಕು ಅಥವಾ ಇವ್ರ ಜೊತೆ ಅಟ್ಲೀಸ್ಟ್ ಒಂದ್ ಸೀನಲ್ಲಾದ್ರೂ ಕಾಣಿಸ್ಕೊಳ್ಳೋಣ, ಆ ಥರದ್ದು ಒಂದ್ ಇರುತ್ತೆ ಅಲ್ವಾ ಎಲ್ರಿಗೂ?
ಹೌದು, ತುಂಬಾ ಇದೆ ಸರ್.
ಯಾರಿಗೆ?
ಬಟ್ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ದೊಡ್ಡ ದೊಡ್ಡ ಕಲಾವಿದರನ್ನ ಇದ್ದಾರೆ.
ಹೌದು.
ಬಟ್ ಯಾರೇ ಆಗಿರ್ಬೋದು
ಹ್ಮ್ ಹ್ಮ್
ಯಾರೇ ಆಗಿರ್ಬೋದು ಅವ್ರ ಜೊತೆ ನಾನು ಆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಮುಂದಿನ ಸಿನಿಮಾಗಳ ಪ್ಲಾನಿಂಗ್ ಅಂತೂ ಏನು ಇಲ್ಲ ಅಂತ ಹೇಳಿದ್ರಿ.
ಇಲ್ಲ,
ಸೊ ಸಿನಿಮಾ ರಿಲೀಸ್ ಆದ್ಮೇಲೆ ಯಾವ ಥರದ ರೆಸ್ಪಾನ್ಸ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರ ಆಡಿಯನ್ಸ್ ಕಡೆಯಿಂದ, ಓವರ್ ಆಲ್ ಆಗಿ ಸಿನಿಮಾ ಪ್ಲಸ್ ನಿಮ್ಮ ಕ್ಯಾರೆಕ್ಟರ್ ಮೇಲೆ?
ಹಂಡ್ರೆಡ್ ಪರ್ಸೆಂಟ್ ಜನ ಮೆಚ್ತಾರೆ ನನಗೆ, ತುಂಬಾ ಇಷ್ಟಪಡ್ತಾರೆ ನನ್ನ ಕ್ಯಾರೆಕ್ಟರ್ನ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್ ಓಕೆ, ಶೇರ್ ಸಿನಿಮಾ ಆಲ್ಮೋಸ್ಟ್ ಈ ವರ್ಷನೇ ರಿಲೀಸ್ ಆಗುತ್ತೆ ಅಂತ ನಂಬಿಕೆ ಇದೆ.
ಹೌದೌದು, ಕಂಪಲ್ಸರಿ.
ಓಕೆ, ನಿಮ್ ಬರ್ಡೇ ಕೂಡ ಇದೆ. ಬರ್ಡೇ ಸ್ಪೆಷಲ್ ಟೀಸರ್ ಏನಾದ್ರು?
ನನ್ ನಾನಂತೂ ಏನೂ ಪ್ಲಾನ್ ಮಾಡಿಲ್ಲ, ಬಟ್ ನನ್ನ ಪ್ರಕಾರ ನಡೀತಾ ಇದೆ, ಏನೋ ಸ್ವಲ್ಪ ನಡೀತಾ ಇದೆ ಅನಿಸ್ತಿದೆ ನನಗೆ.
<laughs> ಓಕೆ, <laughs> ಗೊತ್ತಿದೆ ನಿಮ್ಗೆ. Okay, all the very best ಇಡೀ share ಟೀಮ್ಗೆ ಮತ್ತು ನಿಮಗೂ ಕೂಡ.
Thank you sir, thank you sir,
ಮೊದಲನೇ ಬಾರಿಗೆ ಆ, ಬೆಳ್ಳಿ ಪರದೆ ಮೇಲೆ ದೊಡ್ಡ ಪಾತ್ರದ ಮೂಲಕ ಬರ್ತಾ ಇದ್ದೀರಾ. ಒಂದು ಒಳ್ಳೆ ಯಶಸ್ಸು ಸಿಗ್ಲಿ. ನೀವು ಅನ್ಕೊಂಡಾಗ್ಲೇ ಆ ನೆಗೆಟಿವ್ ಕ್ಯಾರೆಕ್ಟರ್ ಕೂಡ ತುಂಬಾ ಆಡಿಯನ್ಸ್ಗೆ ಪಾಸಿಟಿವ್ ಆಗಿ ಇಷ್ಟ ಆಗ್ಲಿ.
thank you sir,
ಮತ್ತೆ ಮತ್ತೆ ದೊಡ್ಡ ದೊಡ್ಡ ಪಾತ್ರಗಳು ನಿಮ್ಗೆ ನಿಮ್ಮ ಹತ್ರ ಬರಲಿ, ಒಳ್ಳೇದಾಗ್ಲಿ. All the very best.
thank you sir, thank you sir.
Thank you.